ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಮೊದಲಿಗೆ ನೋಡ್ರಿ, ಎಳ್ನೀರು ಕುಡಿದು ನಂತರ ರೆಸಿಪಿ ಶುರು ಮಾಡಿದ್ರೆ ಅಂದ್ಕೊಂಡು ಎಳ್ನೀರು ಕುಡಿಯಾಕಂತ ಇದನ್ನು ತೊಳ್ಕೊಂಡು ಬಂದೀನಿ ರೀ. ಡಸ್ಟ್ ಎಲ್ಲ ಇರ್ತಾರೆ, ಹೊರಗಿಂದೆಲ್ಲ ಧೂಳು ಇರ್ತಲ್ಲ ರೀ, ಅದಕ್ಕೆ ಕ್ಲೀನಾಗಿ ತೊಳ್ಕೊಂಡು ಬಂದೀನಿ ರೀ. ಈಗ ಇದಕ್ಕೊಂದು ಚಮಚದಿಂದ ಹೋಲ್ ಹಾಕೋತೀನಿ ರೀ. ಫುಲ್ ಅದಾವ್ರಿ ನೀರು, ಹೊರಗೆ ಜಿಗ್ಯಾಕತ್ತಾವ ನೋಡ್ರಿ ನೀರು. ಒಂದು ಪೈಪ್ ಸ್ಟ್ರಾ ಹೋಗುವಷ್ಟು ಹೋಲ್ ಹಾಕ್ತೀನಿ ರೀ ಇದಕ್ಕೆ. ಚಲೋ ಅದಾವ್ರಿ ಎಳ್ನೀರು, ಫುಲ್ ಅದಾವ್ರಿ ನೀರು. ಈಗ ಮೊದ್ಲು ಎಳ್ನೀರು ಕುಡಿದು ಒಂದು ಹೊಸ ವಿಧಾನದೊಳಗೆ ಒಂದು ರಸಂ ರೆಸಿಪಿ ಮಾಡೋಣ್ರಿ ನಾವು. ಒಂದು ಎನರ್ಜಿ ಕೊಡುವಂಥ, ನಾಲಿಗೆ ರುಚಿ ಕೊಡುವಂಥ ರಸಮನ್ನು ಮಾಡೋಣ್ರಿ. ಫಸ್ಟ್ ಎಳ್ನೀರು ಕುಡಿದು ಬಿಡ್ತೀನಿ ರೀ. ಎಳ್ನೀರು ಕುಡಿದು ರೆಸಿಪಿ ಶುರು ಮಾಡ್ತೀನಿ ರೀ. ದಿವ್ಸಕ್ಕೆ ಒಂದನ ಎಳ್ನೀರು ಕುಡೀರಿ ಅಂದಾರ, ಅದಕ್ಕೋಸ್ಕರ ಕಂಪಲ್ಸರಿ ದಿವಸ ಒಂದು ಎಳ್ನೀರು ಕುಡಿತೇನೆ ರೀ. ಈಗ ಎಳ್ನೀರು ಕುಡ್ದ ಆತ್ರೆ ಈಗ ಬರ್ರಿ, ಈಗ ಒಂದು ಸ್ಪೆಷಲ್ ರಸಂ ಮಾಡೋಣ ಬರ್ರಿ ನಾವು. ಈ ಸ್ಪೆಷಲ್ ರಸಂ ಮಾಡಾಕೆ ನೋಡ್ರಿ, ನಾನಿಲ್ಲಿ ಟೊಮೆಟೊ, ಅರಿಶಿಣ ಪುಡಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಹುಣಸೆ ಹಣ್ಣು, ಈ ಚೌಳಿಕಾಯನ್ನು ನೀಟಾಗಿ ಸೋಸಿ ಉಪ್ಪಿನ ನೀರಾಗ ಹಾಕಿನ್ರೆ ಕೆಮಿಕಲೆಲ್ಲ ಹೋಗಲಿ ಅಂತ. ಕೆಮಿಕಲ್ ಹೊಡಿರ್ತಾರೆ. ಒಂದು ತಾಸು ನಾವು ಮೊದ್ಲು ನೀರಾಗ ಹಾಕಿ ಹಿಂಗಿಟ್ವಿ ಅಂದ್ರೆ ಅದ್ರಾಗಿರುವಂಥ ಕೆಮಿಕಲೆಲ್ಲ ಹೋಗ್ತೈತೆ ರೀ. ಈ ಕಡೆ ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡೀನಿ ರೀ. ಅದ್ರಾಗ ಒಂದು ಸ್ವಲ್ಪ ಎಣ್ಣೆ, ಸಾಸ್ವೆ, ಜೀರಿಗೆ ಹಾಕ್ಕೊಂಡೀನಿ ರೀ. ಆ ಸಾಸ್ವೆ ಜೀರಿಗೆ ಚಟಪಟ ಅಂದಮೇಲೆ ಒಂದಿಷ್ಟು ಕರಿಬೇವು ಹಾಕಿದ್ದೀನಿ ರೀ. ಕರಿಬೇವು ಒಂದು ಸ್ವಲ್ಪ ಫ್ರೈ ಆದ ನಂತರ ನೋಡಿರಿ, ಇಲ್ಲಿ ಒಂದು ಈರುಳ್ಳಿ ಒಳಗೆ ಒಂದು ಅರ್ಧ ಈರುಳ್ಳಿಯನ್ನು ನಾ ಇಲ್ಲಿ ಹಾಕ್ಕೊಂಡೀನಿ ರೀ. ಅರ್ಧ ಈರುಳ್ಳಿಯನ್ನು ಉಳ್ಸೀನಿ ರೀ. ಈಗ ಇದು ಸ್ವಲ್ಪ ಈರುಳ್ಳಿದು ಹಸಿ ವಾಸನೆ ಹೋಗಲಿ ರೀ. ಫ್ಲೇಮ ಲೋದೊಳಗನ ಬೇಯಿಸ್ಕೊರೆ. ಈಗ ಚಲೋತ್ನಂಗೆ ಹಸಿ ವಾಸನೆ ಹೋದ ನಂತರ ಒಂದು ದೊಡ್ಡ ಗಾತ್ರದ ಟೊಮೆಟೊನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಮೀಡಿಯಮ್ ಗಾತ್ರದ ಟೊಮೆಟೊ ಆದ್ರೆ ಎರಡು ರೀ. ಅದ್ರೊಳಗೆ ಹಂಗೆ ನಾನು ಅರ್ಶಿನ ಪುಡಿ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಇದು ಹಸಿ ವಾಸನೆ ಹೋಗಲಿ ರೀ, ಒಂದಿಷ್ಟು ಚಲೋತ್ನಂಗೆ ಅದು ಫ್ರೈ ಆಗಲಿ ರೀ. ಈಗ ಇದ್ರೊಳಗೆ ನೋಡ್ರಿ, ನಾವು ಕಟ್ ಮಾಡ್ಕೊಂಡಿರುವಂಥ ಈ ಹಸಿಮೆಣ್ಸಿನ್ಕಾಯಿ ಏನೈತಲ್ರಿ, ಅದನ್ನು ಹಾಕ್ಕೊಳ್ಳೋಣ್ರಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕೊಡ್ರಿ. ನಾ ಇಲ್ಲಿ 4 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ, ಅದನ್ನು ಹಾಕ್ಕೊಂಡೀನಿ ರೀ. ಈ ಚಲೋತ್ನಂಗೆ ಸ್ವಲ್ಪ ನಮ್ದು ಹಸಿಮೆಣ್ಸಿನ್ಕಾಯಿದು ಟೊಮೆಟೊ ಚಲೋತ್ನಂಗೆ ಬೇಯ್ಲ್ರಿ. ಈ ಚಲೋತ್ನ್ಯಾಗ ಬೇಯಬೇಕು, ಜಲ್ದಿ ಬೇಯ್ಬೇಕಂದ್ರೆ ಇದ್ರೊಳಗೆ ಉಪ್ಪು ಹಾಕ್ಬೇಕು ರೀ. ಅಂದ್ರೆ ಜಲ್ದಿ ಬೇಯ್ತೈತೆ ರೀ. ರುಚಿಗೆ ಅನ್ಸಾರ 1 ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕ್ಕೊಳಕತ್ತೀನಿ ರೀ ನಾ ಇಲ್ಲಿ. ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ಉಪ್ಪು ಖಾರನ ಎಷ್ಟು ಬೇಕಷ್ಟು ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದು. ಈ ಚಲೋತ್ನ್ಯಾಗ ನೋಡಿರಿ, ನಮ್ಮದು ಟೊಮೆಟೊ ಅದೆಲ್ಲ ಚಲೋತ್ನ್ಯಾಗ ಬೆಂದಾಯ್ತ್ರ, ನಮ್ಮ ಹಸಿಮೆಣ್ಸಿನ್ಕಾಯಿ ಚಲೋತ್ನ್ಯಾಗ ಫ್ರೈ ಆಗೈತೆ ರೀ.
ಈಗ ಇದ್ರೊಳಗೆ ನೋಡ್ರಿ, ನಾವು ಚವಳಿಕಾಯಿ ನೀರಾಗ ಹಾಕಿಟ್ಟಿದ್ವಲ್ರಿ, ನೀರು ತೆಗೆದ ಬರೀ ಚವಳಿಕಾಯಿ ಅಷ್ಟೇ ಹಾಕೋರಿ. ನಾವು ಹಿಂಗೆ 1 ಗಂಟೆ ಮುಂಚೆನೇ ಉಪ್ಪಿನ ನೀರೊಳಗೆ ಹಾಕಿಡೋದ್ರಿಂದ ಅದಕ್ಕೆ ಕೆಮಿಕಲ್ ಹೊಡೆಯೋದೆಲ್ಲ ನೀಟಾಗಿ ಕ್ಲೀನಾಗಿ ಹೋಗ್ಬಿಡ್ತೈತ್ರಿ. ಫಸ್ಟ್ ಒಂದು 2 ಸಾರಿ ಹಂಗೆ ತೊಳೀರ, ತೊಳೆದ ಉಪ್ಪಿನ ನೀರೊಳಗೆ ಹಿಂಗೆ ಹಾಕಿಟ್ಟು ಬಿಡ್ರಿ ಒಂದು ಸ್ವಲ್ಪ ಹೊತ್ತು. ಈಗ ನೀರೆಲ್ಲ ಚೆಲ್ಬಿಡ್ರಿ ಅದನ್ನು. ಈಗ ಚಲೋ ಹೊತ್ನಾಗ ಇದೇನು ಮಾಡಿರಿ, ಮಿಕ್ಸ್ ಮಾಡ್ಕೊರಿ ಇದ್ರೊಳಗೆಲ್ಲಾನು. ಫ್ಲೇಮ ಲೋನೇ ಇರಲಿರ. ಇನ್ನು ನಮ್ಮ ಚವಳಿಕಾಯಿ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ, ಚಲೋ ಹೊತ್ನ್ಯಾಗ ಮೆತ್ತಗಾಗ್ಬೇಕ್ರಿ ಚವಳಿಕಾಯಿ. ಆ ಟೊಮೆಟೊ ನೀರಿನೊಳಗನ ನಮ್ಮ ಚವಳಿಕಾಯಿ ಅನ್ನೋದು ಮೆತ್ತಗಾಗತ್ತೆ ರೀ. ಕಲರ್ ಕೂಡ ಚೇಂಜ್ ಆಯ್ತು ನೋಡ್ರಿ. ಈಗ ಈ ಟೈಮ್ನೊಳಗೆ ನೋಡ್ರಿ, ಒಂದು ಗಡ್ಡೆ ಅಷ್ಟು ಬೆಳ್ಳುಳ್ಳಿ ಸುಲ್ದಿಟ್ಕೊಂಡಿದ್ದೀನಿ ರೀ, ಅದನ್ನು ಹಾಕ್ಕೊಂಡೇನ್ರಿ. ಹಾಕೊಂಡು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊರಿ. ಈಗ ಮುಚ್ಚಿಡ್ರಿ ಅದನ್ನು. ಲೋ ಫ್ಲೇಮ್ನಾಗ ಚಲೋ ಹೊತ್ನ್ಯಾಗ ಮುಚ್ಚಿ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊರಿ. ಒಂದು 3 ನಿಮಿಷದ ನಂತರ ನೋಡ್ರಿ, ಸ್ವಲ್ಪ ಚೆಕ್ ಮಾಡ್ಕೊರಿ. ನಮ್ಮ ಕಲರ್ ಕೂಡ ಚೇಂಜ್ ಆಗೈತೆ ಹೌದಿಲ್ಲ ರೀ. ಈಗ ಚವಳಿಕಾಯಿ ಕೂಡ ಚಲೋ ಹೊತ್ನ್ಯಾಗ ಬೆಂದೈತ್ರ ಚೆಕ್ ಮಾಡ್ಕೊರಿ. ಚವಳಿಕಾಯಿ ನಮ್ಮ ಬೆಂದಿದ್ದ ಚವಳಿಕಾಯಿ ಒಂದು ತೊಗೊಂಡು ಕಟ್ ಮಾಡಿದ್ರೆ 2 ತುಂಡು ಆಗ್ಬೇಕ್ರಿ ಅದು. ಅಂದ್ರೆ ಚಲೋ ಹೊತ್ನ್ಯಾಗ ಬೆಂದಿರ್ತೈತ್ರಿ ಅದು. ಈಗ ಇದ್ರೊಳಗೆ ನಾವು ಹುಣಸೆ ಹಣ್ಣು ನೆನೆ ಇಟ್ಟಿದ್ವಲ್ರಿ, ಅದನ್ನು ಸ್ವಲ್ಪ ಕಿವುಚ್ಕೊಂಡು ಹಾಕೊಳ್ಳೋಣ್ರಿ. ನಮ್ಮ ಬೀಜ ಸಿಪ್ಪಿ ಎಲ್ಲನೂ ಹಿಂಗೆ ಕಿವುಚಿದ ಮೇಲೆ ಏನಾಗತ್ತೆ ರೀ, ಅದೆಲ್ಲ ರಸ ಅಷ್ಟೇ ನಮಗೆ ಹಾಕ್ಕೊಂಡು ಸಿಪ್ಪಿ ಬೀಜ ಎಲ್ಲ ತೆಗೆದು ಬಿಡೋಣ್ರಿ. ಚಲೋ ಹೊತ್ನ್ಯಾಗ ಕಿವುಚಿದ್ವಿ ಅಂದ್ರೆ ರಸ ಅನ್ನೋದು ಅದು ಹುಣಸೆ ಹಣ್ಣಿಂದೆಲ್ಲ ನಮ್ದು ಏನೈತಲ್ರಿ ರಸ ಎಲ್ಲ ಬಿಟ್ಟು ಬಿಡ್ತೈತ್ರಿ. ಈಗ ಇದನ್ನು ಸಿಪ್ಪಿ ಬೀಜನ ತೆಗೀರಿ. ಬೀಜನ ಚೆಲ್ಲಾಕ ಹೋಗ್ಬೇಡ್ರ, ಹಿಂಗೆ ಇಟ್ಟು ನೋಡ್ರಿ ನಾ ಇಲ್ಲಿ ಇದ್ರೊಳಗೆ ಗ್ಯಾಸ್ನೊಳಗೆ ಪ್ಲೇಟಿನ ಮೇಲೆ ಹಂಗಿಡ್ರೆ ಮ್ಯಾಲೆ ನಮ್ದು ಅಡುಗೆ ಆಗ್ತಿರ್ತೈತ್ರಿ, ಕೆಳಗವು ಫ್ರೈ ಆಗ್ತಾವ್ರಿ. ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊರಿ. ಅದಕ್ಕೆ ಇನ್ನೊಂದಿಷ್ಟು ಎಷ್ಟು ಬೇಕಷ್ಟು ನೀರು ಹಾಕ್ರಿ. ಮತ್ತೊಂದು ಗ್ಲಾಸ್ ನೀರು ಹಾಕಿ ನಾನು ಈ ಕಡೆ ಬೇಯ್ಸಾಕಿಟ್ಟಿನಿ ರೀ. ಅದು ಹುಣಸೆ ಹಣ್ಣಿನ ಹಸಿ ವಾಸನೆ ಹೋದ ನಂತರ ಸ್ವಲ್ಪ ನೀರು ಹಾಕೋರಿ. ಈಗ ಒಂದು ಪಾತ್ರೆ ಇಟ್ಕೊಂಡಿನಿ ರೀ, ಅದನ್ನು ಆ ಕಡೆ ಬೇಯ್ಸಾಕಿಟ್ಟಿನಿ ರೀ. ಅದು ಆ ಕಡೆ ಬೇಯ್ತಾ ಇರಲಿ ರೀ. ಈ ಕಡೆ ಅದಕ್ಕೆ ಸ್ವಲ್ಪ ನಾವು ಸಾರಿಗೆ ಸ್ವಲ್ಪ ಐಟಮನ್ನು ಹುರ್ಕೋಬೇಕ್ರ. ಅದಕ್ಕೊಂದಿಷ್ಟು 1 ಚಮಚದಷ್ಟು ಶೇಂಗಾನ 1 ಚಮಚ ಎಣ್ಣೆ ಒಳಗೆ ಹುರ್ಕೊಳಕತ್ತೀನಿ ರೀ. ನೋಡಿರಿ, ಒಂದು ಅರ್ಧ ಚಮಚದಷ್ಟು ಕಡಲೆಬೇಳೆ, ಜಾಸ್ತಿ ಬೇಡ್ರ, ಸ್ವಲ್ಪ ಸ್ವಲ್ಪ ಹಾಕೋರಿ. ಅದು ಸ್ವಲ್ಪ ಹುರಿದಾದ ನಂತರ ನೋಡಿರಿ, 1 ಸ್ಪೂನಷ್ಟು ಉದ್ದಿನಬೇಳೆ ರೀ. ಇದು ಸ್ವಲ್ಪ ಚೇಂಜ್ ಆಗಲಿ ರೀ ಕಲರ್.
ಇದು ಸ್ವಲ್ಪ ಕಲರ್ ಚೇಂಜ್ ಆಯಿತು ಅಂದಾಗ ಇದ್ರೊಳಗೆ ನೋಡಿರಿ ಒಂದಿಷ್ಟು ಹೆಸರು ಬೇಳೆ ಹಾಕೋತೀನಿ ರೀ. ಒಂದು ಚಮಚಕ್ಕಿಂತ ಸ್ವಲ್ಪ ಜಾಸ್ತಿನೇ ಹಾಕೋತೀನಿ ರೀ ಹೆಸರು ಬೇಳೆನ. ಈಗ ಚಲೋ ಹೊತ್ನ್ಯಾಗ ಇದು ನೋಡಿರಿ ಫ್ರೈ ಆಯ್ತಾ. ಈಗ ಇದ್ರೊಳಗೆ ಹೆಸರು ಬೇಳೆ ಹಾಕೋತೀನಿ ನೋಡಿರಿ. ಒಂದು ಚಮಚ ಮೇಲೆ ಸ್ವಲ್ಪ ಹಾಕೊಳಕತ್ತೀನಿ ರೀ ಇವನ್ನ. ಈ ಎಲ್ಲ ಸಾಮಗ್ರಿ ನಾವು ಹಿಂಗೆ ಹಾಕಿ ರಸಂ ಮಾಡೋದ್ರಿಂದ ನಮ್ಮ ರಸಂ ಟೇಸ್ಟು ಜಾಸ್ತಿ ಆಗುತ್ತೆ, ಮತ್ತು ಇದು ನಮ್ಮ ಬ್ಲಡ್ ಇಂಪ್ರೂವ್ಮೆಂಟ್ ಆಗ್ಲಿಕ್ಕೆ ಒಂದು ಹೆಲ್ಪ್ ಮಾಡತ್ತೆ ರೀ ಇದು. ಈ ನಮ್ಮ ಹೆಸರು ಬ್ಯಾಳೆ ನಮ್ಮ ನರಗಳನ್ನು ಗಟ್ಟಿ ಮಾಡತ್ತೆ ರೀ. ಶೇಂಗಾದಲ್ಲಿ ಮತ್ತು ಕಡ್ಲೆಬೇಳೆ, ಉದ್ದಿನ ಬೇಳೆಯಲ್ಲಿ ವಿಟ್ಯಾಮಿನ್ ಜಾಸ್ತಿ ಇರೋದ್ರಿಂದ ಅದನ್ನು ನಾವು ಉಪಯೋಗಿಸಿ ರಸಂ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಂತ ಇದನ್ನು ಮಾಡಾಕತ್ತೀನಿ ರೀ. ನಂತರ ಬೆಳ್ಳುಳ್ಳಿ ಹಾಕಿದ್ದೀನಿ ರೀ ಒಂದು ಗಡ್ಡೆಯಷ್ಟು, ಹಾಗೆ ಒಂದು ಹಿಡಿಯಷ್ಟು ಕಟ್ ಮಾಡಿರುವಂಥ ಹಸಿ ಕೊಬ್ಬರಿಯನ್ನು ಹಾಕ್ಕೊಂಡಿನ್ರ. ಎಲ್ಲ ಸಾಮಗ್ರಿ ನಾವು ಹಾಕ್ಕೊಂಡಿದ್ದೇನಾಗಲ್ಲ ರೀ, ನಮ್ಮ ಹಸಿ ಕೊಬ್ಬರಿಯಲ್ಲಿನ ಹಸಿ ಅಂಶ ಹೋಗ್ಲಿರ ಅಲ್ಲಿವರೆಗೆ ನಾವು ಇದನ್ನು ಹುರ್ಕೊಳ್ಳೋಣ ರೀ. ಹುರ್ಕೊಂಡಾದ ನಂತರ ನೋಡಿರಿ ಅರ್ಧ ನಾವು ಈರುಳ್ಳಿನ ಉಳಿಸಿದ್ದೀವಿ ರೀ. ಅರ್ಧ ಈರುಳ್ಳಿನ ಅದ್ರೊಳಗೆ ಹಾಕೀವಿ ರೀ. ಈಗ ಉಳಿಸಿರುವಂಥ ಈ ಅರ್ಧ ಈರುಳ್ಳಿಯನ್ನು ಇದ್ರೊಳಗೆ ಹಾಕ್ಕೊಂಡು ಈರುಳ್ಳಿ ಹಸಿ ವಾಸನೆ ಹೋಗುವಂಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ರೀ. ಜಾಸ್ತಿ ಏನು ನಮ್ಮ ಮೆತ್ತಗಾಗೋದು ಬೇಕಾಗಿಲ್ಲ ರೀ, ಕೆಂಪಾಗೋದು ಬೇಕಾಗಿಲ್ಲ ರೀ. ಸ್ವಲ್ಪ ಹಸಿ ವಾಸನೆ ಹೋಗಲಿ ರೀ, ಸ್ವಲ್ಪ ಕಲರ್ ಚೇಂಜ್ ಆಗಲಿ ಅಷ್ಟೇ ರೀ, ಜಾಸ್ತಿ ಏನು ಬ್ಯಾಡ್ರಿ. ಫ್ಲೇಮ್ ಲೋನೊಳಗೇನ ಮಾಡ್ಕೋರಿ. ಈಗ ನೋಡಿರಿ ನಮ್ಮದೆಲ್ಲ ನಮ್ಗೆ ಈ ಈರುಳ್ಳಿ ಹಸಿ ವಾಸನೆ ಹೋಯ್ತ್ರ. ಇಷ್ಟಾದ್ರೆ ಸಾಕ್ರಿ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಡ್ರಿ. ಇದು ಕಂಪ್ಲೀಟಾಗಿ ತಣ್ಣಗೆ ಆಗ್ಬೇಕ್ರಿ. ಇದು ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ, ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ, ನಾಳೆಗೆ ರುಚಿನೂ ಕೊಡ್ತೈತೆ ರೀ. ಮತ್ತು ಇದು ಇತ್ತಂದ್ರೆ ಒಂದು 4 ತುತ್ತು ಅನ್ನನೂ ಜಾಸ್ತಿನೂ ಊಟ ಮಾಡ್ತೀವಿ ರೀ ನಾವು. ಈಗ ಕಂಪ್ಲೀಟಾಗಿ ತಣ್ಣಗಾಗೈತ್ರ. ಇದನ್ನೀಗ ಮಿಕ್ಸಿ ಜಾರ್ನೊಳಗೆ ಹಾಕೊಳಕತ್ತೀನಿ ರೀ. ಎಷ್ಟು ಬಿಸಿ ಇರಬಾರ್ದ್ರೆ ಫುಲ್ಲು ತಣ್ಣಗಾಗಿರ್ಬೇಕು ರೀ. ಈ ಮಿಕ್ಸಿ ಜಾರ್ನೊಳಗೆ ಹಾಕ್ಕೊಂಡು ಮೊದಲು ಹಂಗೆ ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಳೋಣ್ರೆ. ಸ್ವಲ್ಪ ಉಪ್ಪು ಹಾಕೊಂಡ್ರಿ, ಇದಕ್ಕೆ ಎಷ್ಟು ಉಪ್ಪು ಬೇಕು ಅಷ್ಟು ಹಾಕ್ರಿ, ಯಾಕಂದ್ರೆ ಆಲ್ರೆಡಿ ನಾವು ಅದ್ರೊಳಗೆ ಉಪ್ಪು ಹಾಕೀವಿ ರೀ. ಈಗ ಇದನ್ನು ಸ್ವಲ್ಪ ಗಡ್ರ ಅನಿಸ್ಕೊಳ್ರಿ ನೋಡಿರಿ. ಒಂದು ಎರಡು ಸುತ್ತು ತಿರುಗಿಸಿದ್ವಿ ಅಂದ್ರೆ ನೋಡಿರಿ ಇಷ್ಟು ನಮಗೆ ದಪ್ಪ ದಪ್ಪ ಆಗತ್ತೆ ರೀ ಇದು. ಈಗ ಇದ್ರೊಳಗೆ ಒಂದಿಷ್ಟು ನೀರು ಹಾಕ್ರಿ, ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ ತರಿ ತರಿಯಾಗಿ ರುಬ್ಬ್ರಿ.
ಈಗ ಇದನ್ನು ನೋಡ್ರಿ, ಇಷ್ಟು ತರಿತರಿಯಾಗಿ ರುಬ್ಕೊಂಡೇನಿ ರೀ. ನಾವು ರುಬ್ಬಿರುವಂಥ ಈ ಮಿಶ್ರಣ ಏನೈತಲ್ರಿ, ಇಷ್ಟು ತರಿತರಿಯಾಗಿರ್ಬೇಕು ರೀ, ಜಾಸ್ತಿ ನುಣ್ಣಗೇನು ಬ್ಯಾಡ್ರಿ. ಈಗ ಈ ಕಡೆ ನೋಡ್ರಿ, ನಮ್ದು ಇದು ಸಾರಿಂದ ಏನು ನಾವು ಮಾಡಕ್ಕಿಟ್ಟಿವಲ್ರಿ ಇದನ್ನು, ಅದ್ರೊಳಗನ ಇದನ್ನು ಹಾಕೊಂಡ್ರಿ. ಹಿಂಗೆ ಚವಳೀಕಾಯಿ ಹಾಕಿ ಇದೆಲ್ಲ ನಾವು ಬೇಳೆಯನ್ನು ಹಾಕಿ ಶೇಂಗಾ ಹಾಕಿ ಮಾಡೋದ್ರಿಂದ ಬೆರಳ ಚೀಪ್ಬೇಕ್ರಿ, ಅಷ್ಟು ರುಚಿಯಾಗಿರ್ತೈತೆ ರೀ ನಮ್ಮ ರಸಮ್ ಇದು. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಒಂದೇ ಒಂದು ಸಲ ಮಾಡಿ ನೋಡಿರಿ ಹೊಸ ವಿಧಾನದ ಈ ರಸಮ್. ನೀವು ಮಾಡಿಲ್ಲ ಅಂದ್ರೆ ಒಂದು ಸಲ ಮಾಡಿದ್ರಿ ಅಂದ್ರೆ ಪದೇ ಪದೇ ಮಾಡ್ತೀರಿ. ಜಾಸ್ತಿ ಸಾಮಗ್ರಿನೂ ಬ್ಯಾಡ್ರಿ, ಸ್ವಲ್ಪ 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 ಸಾಮಗ್ರಿಯನ್ನು ಹಾಕಿ ಮನೆ ಮಂದಿಗೆಲ್ಲ ಮಾಡ್ಬೋದು ರೀ. ಕ್ವಾಂಟಿಟಿಯಲ್ಲೂ ಕೂಡ ಜಾಸ್ತಿ ಆಗತ್ತೆ ರೀ ನಮಗಿದು, ಖರ್ಚುನೂ ಕಡಿಮೆ ಆಗತ್ತೆ ರೀ, ನಾಲಿಗೆ ರುಚಿನೂ ಕೊಡುತ್ತೆ ರೀ, ಮತ್ತು ನಮ್ಮ ಆರೋಗ್ಯ ಕೂಡ ತುಂಬಾ ಹೆಲ್ಪ್ ಮಾಡತ್ತೆ ರೀ ಇದು. ಒಂದು ಎನರ್ಜಿ ರಸಮ್ ಅಂತಲೇ ಹೇಳ್ಬೋದು ಇದನ್ನು ನಾವು. ಈಗ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊರಿ. ಇವಾಗ ನೀವು ಫ್ಲೇಮನ್ನು ಬೇಕಂದ್ರೆ ಹೈನಲ್ಲಿ ಇಟ್ಕೊಂಡು ಕೂಡ ನೀವು ಕುದಿಸ್ಕೋಬೋದು. ಈಗ ಇದಕ್ಕೆ ನಿಮ್ಗೆ ಮಿಕ್ಸಿ ಜಾರ್ನಲ್ಲಿ ಹತ್ತಿರ್ತೈತಲ್ರಿ, ಅದನ್ನು ವೇಸ್ಟ್ ಮಾಡೋದು ಬ್ಯಾಡ್ರೆ, ನಾವು ಅದಕ್ಕೂ ಒಂದಿಷ್ಟು ನೀರು ಹಾಕ್ಕೊಂಡು ಹಾಕ್ಕೊಂಡೀನಿ ರೀ ಒಂದು ಗ್ಲಾಸ್ನಷ್ಟು. ಈಗ ಇವಾಗ ಇದು ಇನ್ನು ನಮಗೆ ಗಟ್ಟಿ ಐತೆ ಅನ್ನಿಸ್ತತ್ರ ನೋಡಿಕೊಂಡು ನೀರು ಹಾಕ್ಕೊಳ್ಳೋಣ್ರಿ. ಮೊದಲು ಒಂದು ಸ್ವಲ್ಪ ಕುದಿಸ್ಕೊಳ್ಳೋಣ್ರ, ಮತ್ತು ಬೇಕಾದ್ರೆ ಮತ್ತೆ ಹಾಕ್ಕೊಳ್ಳೋಣ್ರಿ ನೀರು. ಈಗ ಇದಕ್ರೊಳಗೆ ನೋಡ್ರಿ ಒಂದು ಅರ್ಧ ಚಮಚದಷ್ಟು ಸಕ್ಕರೆ ಹಾಕೊಳಕತ್ತೀನಿ ರೀ. ಆಪ್ಷನಲ್ಲು, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಕೊರಿ. ಸ್ವಲ್ಪ ನಾವು ಸ್ವೀಟ್ ಹಾಕೋದ್ರಿಂದ ಏನಾಗತ್ತೆ ರೀ, ನಮ್ಮ ಟೇಸ್ಟ್ ಬ್ಯಾಲೆನ್ಸ್ ಆಗತ್ತೆ ರೀ. ಇದು ಒಂದು ಚಮಚ ನಾನು ಹಾಕಿರೋದು ಮಸಾಲೆ ಖಾರ ರೀ. ಇನ್ನೊಂದು ಚಮಚ ಹಾಕ್ತೀನಿ ರೀ. 2 ಚಮಚ ಮಸಾಲೆ ಖಾರ ಹಾಕಿದ್ದೀನಿ ರೀ. ಇದು ನಮ್ಮದು ಪ್ಯೂವರ್ ಬ್ಯಾಡಿಗೆ ಮಸಾಲೆ ಖಾರ ಆಗಿರೋದ್ರಿಂದ ಖಾರ ಇರಂಗಿಲ್ಲ ರೀ, ಅದಕ್ಕೆ ನಾ ಇಲ್ಲಿ 2 ಚಮಚ ಹಾಕೀನಿ ರೀ. ಈ ಮಸಾಲೆ ಖಾರ ಒಂದು ಹಾಕಿದ್ರೆ ಸಾಕ್ರಿ, ನಮ್ಗೆ ಬೇರೆ ಮೇಲೆ ಏನೂ ಮಸಾಲೆ ಹಾಕೋ ಅವಶ್ಯಕತೆ ಇಲ್ಲ ರೀ, ಎಲ್ಲ ಇದ್ರೊಳಗೆ ಇರುತ್ತೆ ರೀ. ಹಾಗಾಗಿ ಇದು ಒಂದು 2 ಚಮಚ ನಾನು ಇದ್ರೊಳಗೆ ಹಾಕೀನಿ ರೀ. ಯಾಕಂದ್ರೆ ನಂದು ರಸಮ್ ಕ್ವಾಂಟಿಟಿ ಜಾಸ್ತಿ ಐತ್ರಿ, ಅದಕ್ಕೋಸ್ಕರ ನಾ 2 ಚಮಚ ಹಾಕೀನಿ ರೀ. ಈಗ ಇದಿನ್ನ ಗಟ್ಟಿ ಐತೆ ಅನಿಸ್ತತ್ರೆ ಇನ್ನೊಂದಿಷ್ಟು ನಾನು ನಿನಗೆ ನೀರು ಹಾಕೋತೀನಿ ರೀ. ಇದಕ್ಕೆ ನಿಮಗೆ ಎಷ್ಟು ಪ್ರಮಾಣ ನೀರು ಬೇಕು ನೋಡ್ಕೊಂಡು ಹಾಕೋರೆ, ಅದರ ಪ್ರಮಾಣಕ್ಕೆ ತಕ್ಕಂಗೆ ಉಪ್ಪು ಖಾರನ ನೋಡಿ ನೀವು ಟೇಸ್ಟ್ ನೋಡಿ ಉಪ್ಪು ಖಾರನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಇದು ಇಷ್ಟು ಐತಲ್ರಿ, ಆರಿದ ಮೇಲೆ ಇನ್ನೂ ಗಟ್ಟಿ ಆಗತ್ತೆ ರೀ. ಅದಕ್ಕೋಸ್ಕರ ನಾವು ಚಲೋ ಹೊತ್ನಂಗೆ ಇದನ್ನು ಒಂದು 5ರಿಂದ 6 ನಿಮಿಷ ಚಲೋ ಹೊತ್ನಂಗೆ ಹೈ ಫ್ಲೇಮ್ ಮೇಲೆ ಚಲೋ ಹೊತ್ನಂಗೆ ಇದನ್ನು ಸಳಮಳ ಸಳಮಳ ಕುದಿಸ್ಕೊಳ್ಳೋಣ್ರಿ. ಚಲೋ ಹೊತ್ನಂಗೆ ಕುದಿಬೇಕ್ರಿ ಇದು. ನಾವು ಎಷ್ಟು ಚಲೋ ಹೊತ್ನಂಗೆ ಕುದಿಸ್ತೀವಿ ಅಷ್ಟು ಟೇಸ್ಟ್ ಹೆಚ್ಚಾಗತ್ತೆ ರೀ ನಮ್ಮ ಈ ರಸಮದ್ದು. ಇಲ್ಲ ಸಾರು ಅನ್ಬೋದು ನೀವು, ರಸಮ್ ಅನ್ಬೋದು. ಈ ಚೌಳಿಕಾಯಿ ಮತ್ತು ನಾವು ಪೀನಟ್ಟನ್ನು ಮತ್ತು ಒಂದು 4 ನಮೂನೆ ಬೇಳೆಯನ್ನು ಉಪಯೋಗಿಸಿ ಮಾಡಿರುವಂಥ ಈ ರಸಮ್ ಸಖತ್ ಟೇಸ್ಟ್ ಕೊಡುತ್ತೆ. ಎನರ್ಜಿಯ ರಸಮ್ಮ ನಮ್ದು ರೆಡಿ ಆಗ್ತಾಯಿದೆ ನೋಡಿರಿ, ಬೇಯ್ತಾ ಇದೆ ಇದು ನೋಡಿರಿ. ಸೂಪರ್ ಆಗಿರುವಂಥ ಘಮ ಕೂಡ ಬರ್ತಾಯಿದೆ. ನಾವು ಮಸಾಲೆ ಖಾರವನ್ನು ಹಾಕಿ ಮಾಡಿರುವಂಥ ಈ ರಸಮ್ ಸೂಪರ್ ಆಗಿರುತ್ತೆ ರೀ.
ಒಂದೇ ಒಂದು ಸಲ ಟ್ರೈ ಮಾಡಿರಿ. ಟ್ರೈ ಮಾಡಿ ನಿಮ್ಗೆ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಒಂದು ಲೈಕ್ ಕೊಡಿರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಈಗ ಚಲೋ ಹೊತ್ನ್ಯಾಗ ನೋಡಿರಿ, ಖುದ್ದು ನಮಗೆ ಒಂದು ಲೇಯರ್ ಕಡಿಮೆ ಐತ್ರಿ ನಮಗಿದೀಗ. ಸ್ವಲ್ಪ ಒಂದು ದಾರದಷ್ಟು ಕಡಿಮೆ ಆಗಲಿ ರೀ, ಅಲ್ಲಿವರೆಗೆ ಕುದಿಸ್ಕೊಳ್ಳೋಣ್ರಿ ನಾವು. ಹೈ ಫ್ಲೇಮ್ನೊಳಗನ ಕುದಿಸ್ಕೊರಿ, ಏನು ತೊಂದರೆ ಏನಿಲ್ಲ ರೀ ನಿಮ್ಗೆ. ಈಗ ಯಾಕಂದ್ರೆ ಕ್ವಾಂಟಿಟಿ ಜಾಸ್ತಿ ಇರ್ತೈತಲ್ರಿ, ಹೈ ಫ್ಲೇಮ್ನೊಳಗೆ ನಾವು ಕುದಿಸ್ಕೋಬೋದು. ಈಗ ಚೆನ್ನಾಗಿ ಕುದ್ದಾತ್ರಿ ನಮ್ಮದು ಪರ್ಫೆಕ್ಟ್ ಆಗಿರುವಂಥ ರಸಂ ರೆಡಿ ಆತ್ರಿ. ನಾನು ನೋಡ್ರಿ ಚಪಾತಿಗೂ ಇದೇ ಮಾಡೀನಿ ರೀ ಇವತ್ತು, ಅನ್ನಕ್ಕೂ ಇದೇ ಮಾಡೀನಿ ರೀ. ಯಾಕಂತಂದ್ರೆ ಬೇರೆ ಪಲ್ಯ ಮಾಡುವಂಥ ಕೆಪಾಸಿಟಿ ನನಗಿಲ್ಲ ಇವತ್ತು. ಅದಕ್ಕೋಸ್ಕರ ನಾವು ಚಪಾತಿಗೆ ಅನ್ನಕ್ಕೆ ಎರಡಕ್ಕೂ ಇದನ್ನೇ ಯೂಸ್ ಮಾಡ್ತೀವಿ ರೀ. ಎರಡಕ್ಕೂ ತುಂಬಾ ಸೂಪರ್ ಆಗಿರುತ್ತೆ ರೀ. ಬಿಸಿ ಬಿಸಿ ಅನ್ನದ ಜೊತೆಗೆ ಬಿಸಿ ಬಿಸಿ ಚಪಾತಿ ಜೊತೆಗೆ ಕೂಡ ಇದು ಸಖತ್ತಾಗಿರುತ್ತೆ ರೀ. ಇದು ಆರಿದ ಮೇಲೆ ಇನ್ನೂ ಗಟ್ಟಿಗಾಗತ್ತೆ ರೀ. ಈಗ ಇಷ್ಟು ನೀರು ಐತಲ್ರಿ, ಅನ್ನಕ್ಕೆ ಬಿಸಿ ಬಿಸಿ ಅನ್ನ ಬಿಸಿ ಬಿಸಿ ಇದ್ರ ಜೊತೆಗೆ ಸರಿ ಹೋಗ್ತತ್ರೆ. ನಾವು ಮಧ್ಯಾಹ್ನ ಚಪಾತಿ ಜೊತೆ ಊಟ ಮಾಡ್ತೀವಲ್ರಿ, ಆವಾಗ ಇದನ್ನೇ ಯೂಸ್ ಮಾಡ್ತೀವಿ ರೀ. ಅದ್ರೊಳಗೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಗಟ್ಟಿಗಾಗಿರುತ್ತೆ ರೀ ನಮ್ಗೆ ಅವಾಗ ಅದು. ಈಗ ನೋಡಿರಿ ಇನ್ನೂ ಬಿಸಿನೇ ಇದೆ ರೀ, ಗಟ್ಟಿಗಾಗಿದೆ ನೋಡಿರಿ. ಅವಾಗಿನ್ಕಿಂತ ಇವಾಗ ಸ್ವಲ್ಪ ಥಿಕ್ನೆಸ್ ಬಂತು ನೋಡಿರಿ. ಇನ್ನೊಂದು ಸ್ವಲ್ಪ ಇನ್ನೊಂದು ಅರ್ಧ ಗಂಟೆ ಬಿಟ್ವಿ ಅಂತಂದ್ರೆ ಬಿಸಿನೂ ಇರುತ್ತೆ ರೀ ಮತ್ತು ಗಟ್ಟಿನೂ ಆಗತ್ತೆ ರೀ. ಇದು ಚಪಾತಿ ಕೂಡ ಪರ್ಫೆಕ್ಟ್ ಆಗತ್ತೆ ರೀ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ರೀ. ನಮ್ಮ ಬಿಸಿ ಬಿಸಿ ಅನ್ನದ ಜೊತೆಗೆ ನೋಡಿರಿ, ನಮ್ಮ ಆರೋಗ್ಯ ಚೆನ್ನಾಗಿಲ್ಲ, ಬಾಯಿ ರುಚಿ ಇಲ್ಲ ಅಂತಂದ್ರೆ ಈ ರೀತಿಯಾಗಿ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಒಂದು 4 ತುತ್ತನ್ನ ಜಾಸ್ತಿ ಊಟ ಮಾಡ್ತೀವಿ ಅಂತಲೇ ಹೇಳ್ಬೋದು ನಾವು. ಸೂಪರ್ ಆಗಿರುವಂಥ ರೈಸ್ ಮತ್ತು ಚಪಾತಿಯ ಸೈಡ್ ಡಿಶ್ ಮಾಡಿಬಿಟ್ಟು ನಿಮ್ಗೆ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗತ್ತೆ ರೀ, ಇಷ್ಟಪಟ್ಟು ತಿಂತಾರ್ರಿ. ಅಷ್ಟು ರುಚಿನೇ ಐತ್ರಿ ಇದು ರಸಮ್, ಭಾಳ ಅಂದ್ರೆ ಭಾಳ ರುಚಿ ಐತ್ರಿ. ಈಗ ನನ್ನ ನಾಲ್ಗೆ ಅಂತೂ ಕೆಟ್ಟ ವಿಷ ಆಗಿ ಕೆಂಗೆಟ್ಟು ಹೋಗೈತ್ರಿ. ಆದರೂ ಕೂಡ ನಾನು ಇಷ್ಟು ಅನ್ನ ಊಟ ಮಾಡಿ ನೋಡ್ರಿ ಇವತ್ತು. ಭಾಳ ರುಚಿ ಐತ್ರಿ ಆ ರಸಮ. ಈ ಶೇಂಗಾ, ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ ಮಾಡಿ ಹಾಕಿ ಮಾಡಿರುವಂಥ ಒಂದು ಡಿಫ್ರೆಂಟ್ ಟೇಸ್ಟ್ ಐತ್ರಿ, ಸಖತ್ತಾಗೈತ್ರಿ. ಒಂದೇ ಒಂದು ಸಾರಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ ರೀ. ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching. Bye.